ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ವಸತಿ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಗುತ್ತಿಗೆ ಶಿಕ್ಷಕರಿಗೆ ಕೃಪಾಂಕವನ್ನು ನೀಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಹೀಗಾಗಿ 14 ವರ್ಷಗಳ ಕಾಲ ಹೋರಾಟ ಮಾಡ್ತಾ ಇರುವಂಥ ವಸತಿ ಶಾಲಾ ಶಿಕ್ಷಕರಿಗೆ ಇದೊಂದು ಜಯ ತಂದುಕೊಟ್ಟಿದೆ. ಇದು ಏನಾದರೂ ಈ ನಾಳೆ ಏನು ಒಳ ಮೀಸಲಾತಿ ಬಂದ ನಂತರ ಸುಮಾರು 875 ಹುದ್ದೆಗಳನ್ನು ಏನು ತುಂಬಿಕೊಳ್ತಿದ್ದಾರಲ್ಲ, ಇದಕ್ಕೇನಾದರೂ ಪರಿಣಾಮವನ್ನು ಬೀರುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ಒಳ ಮೀಸಲಾತಿ ಅಂತೂ ಮುಗಿದಿದೆ. ಇನ್ನೂ ಏನು 2-3 ತಿಂಗಳೊಳಗಾಗಿ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಶಿಕ್ಷಣ ಇಲಾಖೆಯಲ್ಲೂ ಸಹಿತ ಭಾಳಷ್ಟು ನೇಮಕಾತಿಗಳು ಪ್ರಾರಂಭವಾಗ್ತವೆ. ಪ್ರಾಥಮಿಕ ಆಗಿರ್ಬೋದು, ಪ್ರೌಢ ಆಗಿರ್ಬೋದು, PU ಆಗಿರ್ಬೋದು, ಸಹಾಯಕ ಪ್ರಾಧ್ಯಾಪಕರಾಗಿರ್ಬೋದು. ಅದರಂತೆ ಈ ಒಂದು Kries ಅಂದರೆ ವಸತಿ ಶಾಲೆಗಳು ಏನಿದಾವಲ್ಲ, ಕರ್ನಾಟಕ ವಸತಿ ಶಾಲೆಗಳೇನಿದಾವಲ್ಲ, ಇಲ್ಲಿಯೂ ಸಹಿತ ಸುಮಾರು 875 ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ತೀವಿ ಅಂತೇಳಿ ಮೊದಲೇ ಹೇಳಿದರು. ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ಸುಪ್ರೀಂ ಕೋರ್ಟ್ನವರು ಅಲ್ಲಿ ವರ್ಕ್ ಮಾಡ್ತಾ ಇರುವಂತಹ ಗುತ್ತಿಗೆ ಶಿಕ್ಷಕರಿಗೆ ಯಾರಿದ್ದಾರಲ್ಲ, ಗುತ್ತಿಗೆ ಶಿಕ್ಷಕರು ಏನಿದ್ದಾರಲ್ಲ, ಅವರಿಗೆ ಕೃಪಾಂಕವನ್ನು ಕೊಡಬೇಕು ಅಂತೇಳಿ ತೀರ್ಪನ್ನು ನೀಡಿದೆ. ಅವರು ಏನು ಮಾಡ್ತಿದ್ರು, ಸುಮಾರು 14 ವರ್ಷದಿಂದ ಈ ಒಂದು ಹೋರಾಟ ಇತ್ತು. ಓಕೆ, ಯಾವಾಗ ಹೈಕೋರ್ಟ್ನವರು ಒಪ್ಪಿಗೆ ಕೊಟ್ಟ ನಂತರ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಕ್ರೈಸ್ಟ್ನವರೇ ಪ್ರಶ್ನಿಸಿದರು. ಆವಾಗ ಸುಪ್ರೀಂ ಕೋರ್ಟು ಸಹಿತ ಅವರಿಗೆ ಕೃಪಾಂಕವನ್ನು ನೀಡಬೇಕು ಅಂತ ಹೇಳ್ತು. ಹೀಗಾದರೆ ಈ ಹೊಸ ನೇಮಕಾತಿಗಳಿದ್ದಾವಲ್ಲ, 875 ನೇಮಕಾತಿಗಳಿದ್ದಾವಲ್ಲ, ಇದಕ್ಕೇನಾದರೂ ಇದು ತೊಂದರೆ ಕೊಡುತ್ತಾ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡಿಲ್ಲಿ, ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದ ಶಿಕ್ಷಕರಿಗೆ ದಕ್ಕಿದ ನ್ಯಾಯ ಅಂಥೇಳಿ. 14 ವರ್ಷ ಏನು ಹೊಡೆದಾಟ ಹೋರಾಟ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ದೊರಕಿದೆ ಅಂತೇಳಿ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ, ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ ವಸತಿ ಶಾಲೆಗಳಲ್ಲಿ ಹಲವು ವರ್ಷಗಳಿಂದ ಏನು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂಥ ಶಿಕ್ಷಕರಿಗೆ ಕೃಪಾಂಕವನ್ನು ನೀಡ್ರಿ ಅಂತೇಳಿ ಸುಪ್ರೀಂ ಕೋರ್ಟು ಹೇಳಿದೆ. ಓಕೆ, ಇವರು 14 ವರ್ಷದಿಂದ ಹಿಂದೆ ಭಾಳಷ್ಟು ಕಾನೂನು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಆದರೂ ಸಹಿತ ಅವರಿಗೆ ಸರಿಯಾದಂಥ ನ್ಯಾಯ ಸಿಗಲಿಲ್ಲ. ತದನಂತರ ಏನು ಮಾಡ್ತಾರೆ ಅಂತಂದರೆ, 2000 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 2023ರಂದು, 2011ರಿಂದ ಅದು ಹೋರಾಟ ಇತ್ತು. 2023ಕ್ಕೆ ಇವರು ಯಾರು ಈ ಡಿಪಾರ್ಟ್ಮೆಂಟ್ನವ್ರು ಏನು ಮಾಡ್ತಾರೆ ಅಂತಂದರೆ, ಒಂದು ವರ್ಷಕ್ಕೆ 5ರಂತೆ, ಓಕೆ, ಒಂದು ವರ್ಷಕ್ಕೆ 5 ಪಾಯಿಂಟು, ಮ್ಯಾಕ್ಸಿಮಮ್ ಅಂದರೆ 8 ವರ್ಷಕ್ಕೆ 40 ಪಾಯಿಂಟನ್ನು ಕೊಡುವುದಾಗಿ ಈ ಒಂದು ಡಿಪಾರ್ಟ್ಮೆಂಟ್, Kries ಡಿಪಾರ್ಟ್ಮೆಂಟ್ನವರು ನಿರ್ಧಾರ ಮಾಡ್ತಾರೆ. ಇಲ್ಲೇನಾಗುತ್ತೆ ಅಂತಂದರೆ, ಅವರು ಏಪ್ರಿಲಿಂದ ಜೂನ್ವರೆಗೆ ಏನು ಕೆಲಸ ಮಾಡ್ತಿರ್ತಾರಲ್ಲ, ಜೂನಿಂದ ಏಪ್ರಿಲ್ವರೆಗೂ ಅವರಿಗೆ ಮಾತ್ರ ಕೊಡಬೇಕು. ಮಿಡ್ಲ್ ಯಾರಾದರೂ ಏನಾದರೂ ಜೂನ್ ಇದೆ, ಜುಲೈ, ಆಗಸ್ಟಿಗೆ ಜಾಯಿನ್ ಆದವರಿಗೆ ಕೃಪಾಂಕ ಸಿಗೋದಿಲ್ಲ ಅಂತಿತ್ತು. ಇದನ್ನು ಪ್ರಶ್ನಿಸಿ ಅವ್ರು ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ನೀವು ಅವ್ರು ಎಷ್ಟು ದಿನ ಕೆಲಸ ಮಾಡಿದ್ದಾರೆ, ಒಂದು ತಿಂಗಳು ಮಾಡಿದರೆ, ಒಂದು ವರ್ಷಕ್ಕೆ 10 ತಿಂಗಳ ಕೆಲಸ ಮಾಡಿದರೆ 5 ಪಾಯಿಂಟ್ ಸಿಗುತ್ತೆ. ಅಂದರೆ ಒಂದು ತಿಂಗಳು ಮಾಡಿದರೆ 0.5 ಕೃಪಾಂಕವನ್ನು ನೀಡಬೇಕು ಅಂತೇಳಿ ಹೈಕೋರ್ಟ್, ಏನು ಸುಪ್ರೀಂ ಕೋರ್ಟ್ ಹೇಳುತ್ತೆ. ಹೀಗಾಗಿ ಇವ್ರೇನು ಹೇಳ್ತಾರೆ ಅಂತಂದರೆ, ಸುಪ್ರೀಂ ಕೋರ್ಟ್ನಿಂದ ಅವ್ರಿಗೇನಾಗಿದೆ ಅಂತಂದರೆ, ಕೃಪಾಂಕವನ್ನು ನೀಡಿರಿ ಅಂತೇಳಿ ಅಸ್ತಾಗಿದೆ. ಹಾಗಿತ್ತಂದರೆ ಇದು ಏನಾಗುತ್ತೆ ಅಂತಂದರೆ, ಇದು ಏನಾದರೂ ಈ ಒಂದು ನೇಮಕಾತಿಗೆ ಪ್ರಕ್ರಿಯೆಗೆ ಅಡೆತಡೆಯನ್ನು ತರುತ್ತಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಓಕೆ, ಇಲ್ಲಿ 875 ಹುದ್ದೆಗಳಿಂದಾವಲ್ಲ, ಇವುಗಳ ನೇಮಕಾತಿಗೆ ಏನಾದರೂ ತೊಂದರೆ ತರುತ್ತಾ ಅನ್ನುವಂಥ ಪ್ರಶ್ನೆಗೆ ಇಲ್ಲಿಷ್ಟೇ ಇದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಏನೂ ಬಂದಿಲ್ಲ. ಯಾಕಂತಂದರೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿಯೂ ಸಹಿತ 80 40 ಅಂಕಗಳನ್ನು ಕೊಡ್ತಾರೆ. ಆದರೆ ಖಾಯಂ ನೇಮಕಾತಿಯಲ್ಲಿ ಈ 40 ಕೃಪಾಂಕಗಳನ್ನು ಕನ್ಸಿಡರ್ ಮಾಡೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿಯೂ ಸಹಿತ ಅತಿಥಿಗಳು ಯಾರಿದ್ರಲ್ಲ, ಅತಿಥಿ ಶಿಕ್ಷಕರು ಅಥವಾ ಗುತ್ತಿಗೆ ಶಿಕ್ಷಕರು ಅಂತ ಯಾರಿದ್ರು, ಅವರು ಹೈಕೋರ್ಟಿಗೆ ಹೋದಾಗ ಅವರಿಗೆ 40ರವರೆಗೆ ಕೊಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಬಟ್ ಖಾಯಂ ನೇಮಕಾತಿಯಲ್ಲಿ ಇದೊಂದು ಅಪ್ಲಿಕೇಬಲ್ ಆಗೋದಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಇದರ ಸ್ಪಷ್ಟತೆ ಈ ಪೇಪರ್ ಕಟ್ಟಿಂಗಲ್ಲಿಯೂ ಸಹಿತ ಇದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಜಸ್ಟ್ ಇರುವಂಥದ್ದು ಏನು ಅಂತಂದರೆ, <clears throat> ಇವರಿಗೆ 5 ಮತ್ತು 8 ಪಾಯಿಂಟ್ಸ್ ಏನು 80, 5, 8 ವರ್ಷದ 40 ಪಾಯಿಂಟ್ಸ್ ಕೊಡಬೇಕಾಗಿತ್ತು. ಅಲ್ಲಿ ಮಿಸ್ಮ್ಯಾಚ್ ಆಗುತ್ತೆ. ಒಂದು ತಿಂಗಳ 2 ತಿಂಗಳ ನಂತರ ಜಾಯ್ನ್ ಆದವ್ರಿಗೆ ಏನು ಮಾಡಬೇಕು ಅಂದಾಗ ಸುಪ್ರೀಂ ಕೋರ್ಟ್ ಅವ್ರಿಗೂ ಸಹಿತ ಡಿವೈಡ್ ಮಾಡಿ ಕೊಡು ಅಂತ ಹೇಳುತ್ತೆ. ಬಟ್ ಇದು ನನಗನ್ಸಿದ ಮಟ್ಟಿಗೆ ನೇರ ನೇಮಕಾತಿಗೆ ಇದು ಅಪ್ಲೈ ಆಗೋದಿಲ್ಲ. ಇದರದ್ದು ಒಂದು ಏನು ಆರ್ಡರ್ ಕಾಪಿ ಏನಾದರೂ ಕರೆಕ್ಟಾಗಿ ಡಿಸ್ಪ್ಲೇ ಆಯಿತು ಅಂತಂದರೆ ಇದು ಸ್ಪಷ್ಟತೆ ಬರುತ್ತೆ. ಹೀಗಾಗಿ ನನಗನ್ಸಿದ ಮಟ್ಟಿಗೆ ಗುತ್ತಿಗೆ ಶಿಕ್ಷಕರ ನೇಮಕಾತಿಗೆ, ಏನೋ ಅತಿಥಿ ಗುತ್ತಿಗೆ ಶಿಕ್ಷಕರ ನೇಮಕಾತಿಗೆ ಮಾತ್ರ ಏನಿದೆ ಈ 5 points plus 8 year 40 points apply ಆಗುತ್ತೆ. ನೇರ ನೇಮಕಾತಿಗೆ ಇದು ಅಪ್ಲೈ ಆಗೋಂಗಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಇದು ಏನೋ ನೋಡಬೇಕಾಗುತ್ತೆ. ಅಕಸ್ಮಾತ್ ಹಿಂಗೇನಾದರೂ ಮಾಡಿದ್ದೇ ಆಗಿತ್ತು ಅಂತಂದರೆ ಭಾಳಷ್ಟು ವಿಭಾಗಗಳಲ್ಲಿ ಬರೀ ಗುತ್ತಿಗೆ ಶಿಕ್ಷಕರು, ಅತಿಥಿ ಶಿಕ್ಷಕರೇ ಇದ್ದಾರೆ, ಅವರೇ ಖಾಯಂ ಮಾಡಬೇಕಾಗುತ್ತೆ. ಹೀಗಾಗಿ ಇದು ಒಂದು ಸ್ವಲ್ಪ ದೊಡ್ಡ ಪ್ರಶ್ನೆ. ಜಸ್ಟ್ ಇದು ಅತಿಥಿ ಶಿಕ್ಷಕರ, ಅತಿಥಿ ವಸತಿ ಶಾಲೆಯ ಅತಿಥಿ ಶಿಕ್ಷಕರ ನೇಮಕಾತಿಗೆ ಮಾತ್ರ ಸಂಬಂಧಪಟ್ಟಂಥದ್ದು. ಓಕೆ, ಖಾಸಗಿ ಪರ್ಮನೆಂಟ್ 875 ಹುದ್ದೆಗಳಿದಾವಲ್ಲ, ಅದಕ್ಕೆ ಸಂಬಂಧ ಪಡೋದಿಲ್ಲ. Okay, thank you.